ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಮೂವತ್ತ ನಾಲ್ಕು ಗಂಡು ಮರಿಗಳಿದೆ. ಸೊ ಇದು ಫ್ರೆಶ್ ಬ್ಯಾಚ್ ಬಂದ್ಬಿಟ್ಟು ಇವತ್ತಿನ ಬ್ಯಾಚೇ ಇದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಸಾಕೋದಕ್ಕೆ ಅಂತಾನೆ ಬಾಗೇವಾಡಿ ಮೇಕೆ ಮರಿಗಳನ್ನ ತೊಗೊಂಡು ಸಾಕಬೇಕು ಅಂದ್ಕೊಂಡಿದ್ರೆ ನನಗೆ ಇವತ್ತೇ ಕಾಲ್ ಕೂಡ ಮಾಡ್ಬೋದು. ಸದ್ಯಕ್ಕೆ ಇದು ಇವತ್ತಿನ ಹೊಸ ಬ್ಯಾಚು. ಸೊ ಈ ಬ್ಯಾಚು ಈ ವಾರ ಪೂರ್ತಿ ಅವೈಲೇಬಲ್ ಇರುತ್ತೆ. ಸೊ ಯಾರಿಗಾದರೂ ಬುಕ್ ಆಗಿಬಿಟ್ರೆ ನಾಳೆನೇ ಕಳಿಸ್ ಕೂಡ ಕೊಡ್ಬೋದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ಈ ಮರಿಗಳು ನಿಮಗೆ ಲೈಕ್ ಆಗಿದ್ದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ನಾನು ಕಾಲನ್ನು ಪಿಕ್ ಮಾಡಿದ್ರೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ. ಒಳ್ಳೆ ಚೆನ್ನಾಗಿರೋ ಮರಿಗಳಿದೆ. ಸೊ ಒಂದು ಇದರಿಂದ ಎರಡು ಮರಿಗಳು ಸ್ವಲ್ಪ ವೀಕ್ ಆಗಿದೆ. ಸೊ ನೋಡ್ಬೋದು, ಚೆನ್ನಾಗಿರೋ ಮರಿಗಳು, ಒಳ್ಳೆ ಗಟ್ಟಿ ಮರಿಗಳು, ಸಾಕೋದಕ್ಕಂತೆ ತುಂಬಾ ಚೆನ್ನಾಗಿರೋ ಮರಿಗಳು. ಸೊ ಎಲ್ಲ ಕಪ್ಪು ಮೇಕೆಗಳೇ ಇದೆ. ಸೊ ಒಂದೆರಡು ಮಾತ್ರ ವೈಟ್ ಆಗಿ ಸ್ವಲ್ಪ ಅಲ್ಲಲ್ಲಿ ಪ್ಯಾಚಸ್ ಕೂಡ ಇರೋದನ್ನು ನೀವು ವಿಡಿಯೋದಲ್ಲಿ ಗಮನಿಸಬಹುದು. ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಲ್ ಮಾಡಿ. ನಾಳೆ ದಿನ ನಿಮಗೆ ಬೆಂಗಳೂರು ಸೈಡ್ ಬೇಕಾದರೆ ಇದೇ ಮರಿಗಳನ್ನ ಕೂಡ ಕಳಿಸ್ಕೊಡ್ತೀನಿ. ವ್ಯವಹಾರ ವ್ಯವಹಾರ ಕೂಡ ಇನ್ನೂ ಯಾರಿಗೂ ಆಗಿಲ್ಲ. ಸೊ ನ್ಯೂ ಬ್ಯಾಚ್ ಇದು, ಇವತ್ತು ಬಂದಂಥ ಬ್ಯಾಚು. ನಿಮಗೆ ಬೇಕಿದ್ರೆ ಕಾಲ್ ಮಾಡಿ, ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಡ್ತೇನೆ. ಕಟ್ಟಿಂಗ್ ಕೂಡ ಮಾಡ್ಕೋಬೋದು ಅಥವಾ ರೀಸೆಲ್ಲಿಂಗ್ ಕೂಡ ಮಾಡ್ಬೋದು. ಒಳ್ಳೆ ಗಟ್ಟಿ ಮರಿಗಳು, ಆ ಥರ ಕಚ್ಚಾ ಮರಿಗಳು ಯಾವುದೂ ಇದರಲ್ಲಿ ಇಲ್ಲ. ಸೊ ಚೆನ್ನಾಗಿರೋ ಮರಿಗಳೇ ಇದೆ. ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಮತ್ತು ನೀವು ತೊಗೊಂಡು ಮಾರಕ್ಕಾದ್ರೂ ಆಗಿರ್ಬೋದು, ಕಟಿಂಗ್ ಮಾಡೋಕ್ಕಾದ್ರೂ ಆಗಿರ್ಬೋದು, ಅಥವಾ ರೀಸೇಲ್ ಮಾಡೋಕ್ಕಾದ್ರೂ ಆಗಿರ್ಬೋದು, ಅದಕ್ಕೆ ನಿಮಗೆ ಯೂಸ್ ಕೂಡ ಆಗುವಂಥ ಮರಿಗಳು. ಸೊ ಬೇಕಾದರೆ ಕಾಲ್ ಮಾಡಿ. Thank you very much. ನಮಸ್ಕಾರ.